ಸೋಮವಾರ ಹಂಚಿಕುಪ್ಪೆ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದ ಮುಂಭಾಗದಲ್ಲಿ ಜೋಡುಗಟ್ಟೆ ಸಾಮಾಜಿಕ ಕಾರ್ಯಕರ್ತ ನಾಗರಾಜುರವರು ಗೋಕಟ್ಟೆ ಸರ್ವೆ ಮಾಡಿಸುವಂತೆ ಮತ್ತು ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದರು. ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಶರತ್ ಕುಮಾರ್ ಅವರು ಸಮಸ್ಯೆಗಳನ್ನು ಆಲಿಸಿ ಶೀಘ್ರ ಬಗೆಹರಿಸುವುದಾಗಿ ಭರವಸೆ ನೀಡಿ ನಾಗರಾಜುರವರಿಗೆ ಜ್ಯೂಸ್ ಕುಡಿಸುವ ಮೂಲಕ ಉಪವಾಸ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಅಂತ್ಯಗೊಳಿಸಿದ್ದಾರೆ.
ಅಬ್ಜೆಕ್ಷನ್ ಇಲ್ಲ ಸರ್.
ಅಧಿಕಾರಿಗಳು
ಸರ್, ಅಧಿಕಾರಿಗಳು ಕರೆಕ್ಟ್ ಕೆಲಸ ಮಾಡಿ ನಾನೇ ಕರ್ಕೊಂಡ್ಬಂದಿದ್ದೆ ಸ್ವಾಮಿ.
ಈಗ ತಹಶೀಲ್ದಾರ್ ಸಾಹೇಬ್ರು ಹೇಳ್ತಿದಾರಲ್ಲ ಮಾಡಿಸ್ತೀವಿ ಅಂತ.
ತಹಸೀಲ್ದಾರ್ ಸಾಹೇಬ್ರು ಹೇಳಿನೇ ಸರ್ವೆ ಅವ್ರನ್ನ ಕರೆಸಿದ್ದು.
ಈಗ ನೋಡಿ, ಈಗ
ತಹಸೀಲ್ದಾರ್ ಹೇಳಿದ್ರೆ ಸರ್ವೆ ಬಂದಿದ್ರಾ?
ನೋಡ್ರಿ, ಖುದ್ದಾಗಿ ನಿಮ್ಮ ಹತ್ರನೇ ಬಂದು ಈಗ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರಲ್ಲ ಈಗ.
ಇಲ್ಲ ಸರ್, ನಾನು ಹೇಳೋಲ್ಲ ಸರ್.
ಮತ್ತೆ ಪರಮ ಇದು ಸೊಲ್ಯೂಷನ್ ಹೆಂಗೆ ಕಂಡ್ಕೊಳ್ಳೋದು ಹೇಳ್ತಾರಲ್ಲ ಅಂದ್ರೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ಲಿ, ತಪ್ಪಿತಸ್ಥರ ಎನ್ಕ್ವೈರಿ ಮಾಡಲಿ ಎಲ್ಲ ಅವಾಗಲೇ.
ಈಗ ಕಟ್ಟೆದು ಹೇಳಿದ್ರಿ, ಕಟ್ಟೆದು ಸರ್ವೆ ಆಗಿದೆ, ಸ್ಕೆಚ್ ಬರ್ಬೇಕು.
ಸರ್, ಗೋಕಟ್ಟೆ ಏನ್ ಸರ್ ಇನ್ನೊಬ್ಬಂದಲ್ಲ ಸರ್, ನಾಲ್ಕು ಹತ್ತಾರು ಹಕ್ಕಿ ಪಕ್ಷಿ ನೀರು ಕುಡಿಬೇಕು. ಅದನ್ನ ಅಕ್ವೈರ್ ಮಾಡ್ಕೊಂಡು ಮುಚ್ಕೊಂಡ್ಬಿಟ್ಟು ಹೊಲ ಮಾಡ್ಕೊತೀನಿ ಅಂದ್ರೆ ಏನ್ ಸರ್ ಅರ್ಥ ಅಲ್ಲಿಗೆ? ನಂಬಿಕೆ ಇಲ್ದದ್ಮೇಲೆ ಸರ್ ನಾನು ಮುಂದಕ್ಕೆ ಹೋಗ್ಬೇಕು.
ಆಯ್ತು, ನಿಮ್ ನಂಬಿಕೆ ನಾನು ಫಸ್ಟ್ ಟೈಮ್ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಇನ್ಯಾರು ನಂಬಿಕೆ? ನಾನು ಫಸ್ಟ್ ಟೈಮ್ ನೀನು ನೋಡ್ತೀರತ್ತಲ್ಲಪ್ಪ, ಕೊಡಿ ಇವಾಗ. ನಿನ್ಗೇನಿದೆ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ.
ಸರ್, ನಾನು ಪ್ರತಿಯೊಬ್ರು ಬಂದಾಗೆಲ್ಲ ಕೊಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀನಿ. ಒಬ್ಬೊಬ್ರು ಚೇಂಜ್ ಆದಾಗೆಲ್ಲ ನಾನು ಹೋರಾಟ ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ನೀವು ಹೋರಾಟ ಮಾಡ್ತಾರೆ,
ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಬರಬೇಕು, ಅಲ್ಲಿಂದ ನಾನು ಎದುರೋಲ್ಲ ಸರ್ ಅಷ್ಟೇ.
10 ನಿಮಿಷ ಇರು.
ಹೋರಾಟ
ಆಯ್ತು, ಈಗ ಒಂದು ಅವಕಾಶ ಕೊಡು.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ
ಅಲ್ಲ, ಇವಾಗ ಹೋರಾಟ ಮಾಡಕ್ ತಪ್ಪು ಅಂತ
10 ನಿಮಿಷ ಬರ್ತಾನೆ.
ಇಲ್ಲ ಸರ್.
ಹೇಳ್ತಿಲ್ಲ ನಾವು. ನಿಮ್ಮ ಆಯ್ತು ಬಂದಿದೀಯಾ, ನಿನ್ನ ಉದ್ದೇಶ ಕರೆಕ್ಟ್ ಇದೆ, ಆಯ್ತು. ಇವಾಗ ಯಾರು ತಪ್ಪು ಮಾಡಿದಾರ ನಿಜವಾಗ್ಲೂ ಇದಾಗಿ ಸರ್ವೆ ಮಾಡಿಸ್ತೀವಿ. ಗೋಕಟ್ಟೆ ಕೇಳಿದ್ರ VARA ಕಳಿಸ್ತೀವಿ, ಕೊಡಿಸ್ತೀವಿ, ಎಲ್ಲ ಮಾಡ್ತೀವಿ. ನೀವು ಹೇಗಾಗಿ ಇವಾಗ ಆಗ್ಬಿಡ್ಬೇಕಂದ್ರೆ ಇವತ್ತು ಮಾಡೋಕ್ಕಾಗುತ್ತಾ? ಇಲ್ಲ ತಾನೇ? ಸ್ವಲ್ಪ ಕಾಲಾವಕಾಶ ಕೊಡಬೇಕು. ನೀವು ಒಂದು ಅರ್ಜಿ ಬರ್ಕೊಡಿ, ಇಲ್ಲೇ ನಾನು ಇಲ್ಲೇ ಹೇಳ್ತೀನಿ, ಬಸ್ಸರ್ ಮುಂದೆ ಬೇಕಾದ್ರೆ ಹೇಳ್ತೀನಿ, ತಗೊಂತೀನಿ, ಮಾಡ್ಕೊಡ್ತೀನಿ. ವಾರ 15 ದಿವಸ ಕ್ಲಿಯರ್ ಮಾಡ್ಕೊಡ್ತೀವಿ.
ಬರ್ಕೊಡ್ರಿ ನಾಗರಾಜು, ಏನ್ ಸಮಸ್ಯೆ ಬರ್ಕೊಡಿ.
ಇಲ್ಲ ಸರ್, ನಾನೇನು ಬರ್ಕೊಡೋದಿಲ್ಲ ಸರ್, ನಾನೇನು ಬರ್ಕೊಡೋದೇನಿಲ್ಲ.
ತಹಶೀಲ್ದಾರ್ ಇಲ್ಲೇ ಮಾತಾಡ್ತಾರೆ. ಕಾಲಾವಕಾಶ ಕೊಡಿ ಒಂದು.
ಇಲ್ಲ ಸರ್.
ಕೊಡ್ತೀವಿ, ಎಂಡ್ ಮಾಡಿ ಒಳ್ಳೆ ಹೋರಾಟ ಮಾಡಿ.
ಏ, ಇಲ್ಲ ಇಲ್ಲ, ಎದ್ದೇಳು ಗುರು, ಎದ್ದೇಳು.
ಸರ್, ತಿರ್ಗಾ ನಾನು ಮತ್ತೆ.